ಜನ ಮಾತಾಡಲಿದ್ದಾರೆ. ಅದ ಕೆಲವೇ ಮಾತುಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ. ಇವತ್ತು ಲೋಕಸಭೆಯ ಒಂದು ಚುನಾವಣೆಯನ್ನು ಎದುರಿಸಲಿಕ್ಕೆ ಹೊರಟಿದ್ದೀವಿ. ಇವತ್ತೇನು ಕಾಂಗ್ರೆಸ್ ಅವರು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ ಅಂತ ಏನ್ ಹೇಳ್ಕೊಂಡು ಬರ್ತಾ ಇದ್ದಾರೆ. ಏನು ಅವರ ಗ್ಯಾರಂಟಿಗಳನ್ನು ಹೇಳ್ಕೊಂಡು ಬರ್ಬೋದು, ಆದ್ರೆ ಸೇವೆಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷ ಆಗಿರ್ಬೋದು ಅಥವಾ ಬಿಜೆಪಿ ಪಕ್ಷ ಯಾವತ್ತೂ ಹಿಂದೆ ಬಿದ್ದಿಲ್ಲ. ಮುಳಬಾಗಿಲಿನ ಒಂದು ವಿಚಾರವನ್ನು ತೆಗೆದುಕೊಳ್ಳಿ, ಎಲ್ಲಿಯೂ ಕೂಡ ರಾಜ್ಯ ಮಟ್ಟದ ಬೇಡ, ರಾಷ್ಟ್ರ ಮಟ್ಟದ ಬೇಡ, ತಾಲೂಕು ಮಟ್ಟವನ್ನು ತಗೊಳ್ಳಿ. ಇವತ್ತು ನಮ್ಮ ಮುಂದೆಲ್ಲ ಆಲಂಗೂರು ಸೀನಣ್ಣವರು ಇವತ್ತು ಅವ್ರು ಮಾಡಿರ್ತಕ್ಕಂಥ ಅಭೂತಪೂರ್ವವಾದಂಥ ಕೆಲಸಗಳೇನು? ನಮ್ಮ ಹಳ್ಳಿಯ ಹೆಣ್ಣು ಮಕ್ಕಳು ಓದ್ಬೇಕಾದ್ರೆ ಇಲ್ಲಿ ಮುಳಬಾಗಿಲು ಬರ್ಬೇಕಾಯ್ತು. ಅಂತ ಸಂದರ್ಭದಲ್ಲಿ ಸುಮಾರು ಹನ್ನೆರಡು ಪ್ರೌಢಶಾಲೆಗಳನ್ನು ತೆರೆದು ಆಯಾ ಹಳ್ಳಿಯ ಮಕ್ಕಳು ಅಲ್ಲೇ ವಿದ್ಯಾಭ್ಯಾಸವನ್ನು ಪಡೆಯುವಂತೆ ಪಡೆಯುವಂತೆ ಪ್ರೌಢಶಾಲೆಗಳನ್ನು ತೆರೆದ್ರು. ಹೋಬಳಿ ಮಟ್ಟದಲ್ಲಿ ಪದವಿ ಪೂರ್ವ ಶಾಲೆಗಳನ್ನು ತೆರೆದ್ರು. ಇವತ್ತು ನೋಡ್ತೀರಿ ಕಾಂತರಾಜ ಸರ್ಕಲ್ ಅಲ್ಲಿ ಇವತ್ತೊಂದು ಸುಸಜ್ಜಿತವಾದಂತಹ ಒಂದು ಏನು ಎಂ ಐ ಟಿ ಒಂದು I T I ಒಂದು ಕಾಲೇಜ್ ಆಗಿರ್ಬೋದು, ಇವತ್ತು ರಸ್ತೆಗಳ ಡಾಂಬರೀಕರಣ ಆಗಿರ್ಬೋದು, ಅವರ ಕಾಲದಲ್ಲಿ ಪ್ರತಿಯೊಂದು ಊರಿಗೂ ನೀರಿನ ವ್ಯವಸ್ಥೆ ಆಗಿರ್ಬೋದು, ವಾಟರ್ ಟ್ಯಾಂಕ್ಗಳಾಗಿರ್ಬೋದು. ಈ ರೀತಿಯಾಗಿ ನಾವು ಚರ್ಚೆ ಮಾಡ್ತಾ ಹೋಗ್ತಾ ಇದ್ರೆ ನಮ್ಮ ಪಕ್ಷ ಯಾವತ್ತೂ ಕೂಡ ಸರ್ವಿಸ್ ಅಲ್ಲಿ ಅಥವಾ ಸೇವೆಯಲ್ಲಿ ಹಿಂದೆ ಬಿದ್ದಿಲ್ಲ. ರಾಜ್ಯ ಮಟ್ಟದಲ್ಲಿ ವಿಚಾರವನ್ನು ತೆಗೆದುಕೊಂಡಾಗ ಇದೇ ಬಿಜೆಪಿ ಅವರ ಒಂದು ಸಹಕಾರದೊಂದಿಗೆ ಏನು ಇಪ್ಪತ್ತು ತಿಂಗಳ ಒಂದು ಏನು ಆಡಳಿತವನ್ನು ನಮ್ಮ ಕುರಾಮ ಕುಮಾರಣ್ಣವರು ಕೊಟ್ಟರು, ಇವತ್ತು ಕೂಡ ಜನ ಅದನ್ನು ಮರ್ತಿಲ್ಲ. ಇಡೀ ದೇಶದ ಎಲ್ಲಾ ರಾಜ್ಯಗಳು ಕರ್ನಾಟಕದಂತೆ ಕರ್ನಾಟಕದ ಕಡೆಗೆ ತಿರುಗಿ ನೋಡುವಂತ ಒಂದು ಆಡಳಿತವನ್ನು ಕೊಟ್ಟಿದ್ರು ಯಾರು? ಕುಮಾರಣ್ಣವರು. ಇವತ್ತು ಸಾಲ ಮನ್ನಾ ಆಗಿರ್ಬೋದು, ಇವೆಲ್ಲ ಶಾಶ್ವತವಾದಂತಹ ಒಂದು ಪರಿಹಾರಗಳು ಕೊಟ್ಟಿರ್ತಕ್ಕಂಥದ್ದು. ಸಾಲ ಮನ್ನಾ ಆಗಿರ್ಬೋದು ಅಥವಾ ರೈತರು ಕಷ್ಟ ಕಾಲದಲ್ಲಿರ್ಬೇಕಾದ್ರೆ ಅವರ ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥದ್ದಾಗ್ಬೋದು. ಇಂಥ ಅಭೂತಪೂರ್ವವಾದಂತಹ ಒಂದು ಕೆಲಸಗಳನ್ನು ಮಾಡಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ನೋಡಿದ್ರೆ ಇವತ್ತು ಮೋದಿಜಿ ಅವರು ಏನ್ ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಅಂತ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೋದಿ ಅವರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿದೆ ಇಲ್ಲವೋ, ಕಾಂಗ್ರೆಸ್ಗೆ ಇಡೀ ವಿಶ್ವವೇ ಕೊಂಡಾಡ್ತಾ ಇದೆ. ಏನು ಉಚಿತವಾದಂತಹ ಅಕ್ಕಿ ವಿತರಣೆ ಆಗಿರ್ಬೋದು ಅಥವಾ ಹೆದ್ದಾರಿಗಳ ಒಂದು ಡಾಂಬರೀಕರಣ, ಹೊಸ ರಸ್ತೆಗಳ ನಿರ್ಮಾಣಗಳಾಗಿರ್ಬೋದು. ಜಾಗತಿಕ ಮಟ್ಟದಲ್ಲಿ ಒಂದು ಕಾಲದಲ್ಲಿ ಇಡೀ ವಿಶ್ವವನ್ನೇ ಆಳ್ತಾ ಇದ್ದಂತಹ ರಾಷ್ಟ್ರಗಳು ಮೂರು, ಒಂದು ರಷ್ಯಾ, ಬ್ರಿಟನ್ ಮತ್ತು ಅಮೆರಿಕ. ಯಾ ಆವಾಗ ಭಾರತ ಲೆಕ್ಕಕ್ಕೆ ಇರಲಿಲ್ಲ. ಇವತ್ತು ಜಾಗತಿಕ ಮಟ್ಟದಲ್ಲಿ ಎಲ್ಲಾ ರಾಷ್ಟ್ರಗಳು ಕೂಡ ಭಾರತ ಕಡೆಗೆ ತಿರುಗುವಂತೆ ಮಾಡಿರ್ತಕ್ಕಂಥ ಒಂದು ಗೀತೆ ಏನಾದ್ರು ಇದ್ರೆ ಅದು ನರೇಂದ್ರ ಮೋದಿ ಅವರು ಸಲ್ತದೆ.
ಸೊ ಆ ನಿಟ್ಟಿನಲ್ಲಿ ಇವತ್ತು ನರೇಂದ್ರ ಮೋದಿ ಅವರು ಏನು ರಾಷ್ಟ್ರ ಮಟ್ಟದಲ್ಲಿ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದು ಬಹಳಷ್ಟು ಅತ್ಯವಶ್ಯಕ ಇದೆ ಈ ದೇಶಕ್ಕೆ. ಅವರಲ್ಲಿ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಒಳ್ಳೆಯ ಒಂದು ಸಜ್ಜನ ರಾಜಕಾರಣಿ, ನಾನು ಹದಿನೈದು ಇಪ್ಪತ್ತು ವರ್ಷದಿಂದ ಕಂಡಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಒಳ್ಳೆಯ ಒಂದು ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂಥವರು. ಅವರ ತಂದೆ I A S officer ಆಗಿ ಅನೇಕ ಕುಟುಂಬಗಳಿಗೆ ಕೆಲಸಗಳನ್ನು ಕೊಡಿಸಿರ್ತಕ್ಕಂಥವ್ರು. ಅವ್ರ ತಂದೆ ಫೋಟೋವನ್ನು ಇಟ್ಕೊಂಡು ಇವತ್ತು ಕೂಡ ಬರ್ತಾ ಇರ್ತಕ್ಕಂಥ ಎಷ್ಟು ಕುಟುಂಬಗಳಿದಾವೋ, ಅವ್ರ ತಾಯಿ ಎರಡು ಬಾರಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಅಭೂತಪೂರ್ವವಾದಂತಹ ಸೇವೆ ಮಾಡಿರ್ತಕ್ಕಂಥವ್ರು. ಅಂತ ಕುಟುಂಬದ ಹಿನ್ನೆಲೆಯಿಂದ ಬಂದಿರತಕ್ಕಂಥ ಒಬ್ಬ ಮಲ್ಲೇಶ್ ಬಾಬು ಇವತ್ತು ಗೆದ್ದಾಗ ಮಾತ್ರ ಅಲ್ಲಿ ನಾವು ಮೋದಿ ಅವರನ್ನು ಕೈ ಕೈ ಬಲಪಡಿಸೋದಕ್ಕೆ ಸಾಧ್ಯ ಆಗ್ತದೆ. ನಾವೆಲ್ಲರೂ ಕೂಡ ಯಾವ ರೀತಿ ಹಿಂದಿನ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡಿದ್ವಿ, ಅದೇ ರೀತಿಯನ್ನು ಒಗ್ಗಟ್ಟಾಗಿ ಕೆಲಸ ಮಾಡಿ ಇಲ್ಲಿ ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸಿ ರಾಷ್ಟ್ರ ಮಟ್ಟದಲ್ಲಿ ಮೋದಿ ಅವರ ಒಂದು ಆಡಳಿತ ನೋಡೋದಕ್ಕೆ ನೀವೆಲ್ಲರೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ತಮ್ಮನ್ನೆಲ್ಲರನ್ನೂ.